ಬಳ್ಳಾರಿ ಭಾಗದಲ್ಲಿ ಒಂದು ಬ್ಯಾನರ್ ಕಟ್ಟೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ, ಗದ್ದಲಗಳು, ಸಂಘರ್ಷ ಏರ್ಪಟ್ಟಿದ್ದು ಒಬ್ಬನ ಜೀವ ಅದರಲ್ಲಿ ಬಲಿಯಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ಒಂದ್ ಕಡೆ ಆರೋಪ ಪ್ರತ್ಯಾರೋಪಗಳು, ಪ್ರಮುಖವಾಗಿ ಎಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಗೊತ್ತಾ? ಜನಾರ್ದನ ರೆಡ್ಡಿ ವರ್ಸಸ್ ಭರತ್ ರೆಡ್ಡಿ ಅನ್ನುವಂತಹ ಪರಿಸ್ಥಿತಿ, ಪ್ರತೀಕಾರ ತೀರಿಸ್ಕೊಳ್ತೀವಿ ಅನ್ನೋ ಮಟ್ಟಿಗೆ ಇಬ್ಬರ ಹೇಳಿಕೆಗಳು. ಬಳ್ಳಾರಿಯಲ್ಲಿ ಮತ್ತೆ ಶುರುವಾಗ್ತಾ ಇದೆ ರಕ್ತದ ಅಧ್ಯಾಯ. ಗಣಿ ಜಿಲ್ಲೆಯಲ್ಲಿ ಕಿಚ್ಚು ಹೆಚ್ಚು ಮಾಡಿದೆ ವಾಲ್ಮೀಕಿ ಬ್ಯಾನರ್. ಬಳ್ಳಾರಿಯಲ್ಲಿ Janardhana Reddy versus Bharath Reddy war ತಾರಕಕ್ಕೇರ್ತಾ ಇದೆ. ಜನಾರ್ದನ ರೆಡ್ಡಿ ಹತ್ಯೆಗೆ ನಡೆದಿತ್ತ ಸ್ಕೆಚ್ ಅನ್ನೋದು ಪ್ರಶ್ನೆ. ಅದನ್ನ ಜನಾರ್ದನ ರೆಡ್ಡಿ ಅವರೇ ಆರೋಪ ಮಾಡ್ತಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಈ ಕುರಿತು ಸ್ಪಷ್ಟನೆ ಕೊಡೋದಕ್ಕೆ ಜನಾರ್ದನ ರೆಡ್ಡಿ ಅವರು ಮುಂದಾಗ್ತಾರಂತೆ. ಮತ್ತೊಂದು ಕಡೆ ಭರತ್ ರೆಡ್ಡಿ ಬೆಂಬಲಿಗರು ಕೂಡ ಇವತ್ತು ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ. ಒಂದೇ ಸಮಯಕ್ಕೆ ಎರಡೂ ಕಡೆಯಿಂದಲೂ ಕೂಡ ಎಟ್ ಎ ಟೈಮ್ ಸುದ್ದಿಗೋಷ್ಠಿ ಇದೆ. ಹಂಗಾಗಿ ಕುತೂಹಲ ಹೆಚ್ಚಾಗ್ತಾ ಇದೆ. ಸುದ್ದಿಗೋಷ್ಠಿಗೆ ಸಂಬಂಧಪಟ್ಟಂತೆ ಒಂದೇ ಸಮಯಕ್ಕೆ ಎರಡೂ ಕಡೆಯಿಂದ ಅಲ್ಲ, ಅಟ್ಲೀಸ್ಟ್ ಇವರು ಆರೋಪ ಮಾಡಿದ್ಮೇಲಾದ್ರೂ ಅವರು ಸುದ್ದಿಗೋಷ್ಠಿ ಮಾಡಿದ್ರೆ ಒಂದು ಪ್ರತ್ಯಾರೋಪ ಸಿಗಬಹುದಿತ್ತು. ಬಟ್ ಎಟ್ ಎ ಟೈಮ್ ಒಂದಷ್ಟು ಕಾರಣಗಳನ್ನ ಇಟ್ಕೊಂಡು ಸುದ್ದಿಗೋಷ್ಠಿ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಜನಾರ್ದನ ರೆಡ್ಡಿ, ಶ್ರೀರಾಮುಲು ಅವರು ಒಟ್ಟಿಗೆ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರಂತೆ. ಈ ಕಡೆ ಭರತ್ ರೆಡ್ಡಿ ಅವರ ಬೆಂಬಲಿಗರು ಕೂಡ, ಭರತ್ ರೆಡ್ಡಿ ಅವರು ಇರಬಹುದು ಆ ಸುದ್ದಿಗೋಷ್ಠಿಯಲ್ಲಿ, ಗೊತ್ತಿಲ್ಲ, ಅವರ ಬೆಂಬಲಿಗರು ಕೂಡ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ ಅಂತ. ಅಂದ್ರೆ ಈ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಸಲಿಯತ್ತಾಗಿ ಆಗಿದ್ದೇನು ಅನ್ನೋದ್ರ ಬಗ್ಗೆ ಎರಡೂ ಕಡೆ ತಮ್ಮ ತಮ್ಮ ವರ್ಷನ್ಗಳನ್ನ ರಾಜ್ಯದ ಜನರ ಮುಂದೆ ಇಡುವ ಪ್ರಯತ್ನಗಳನ್ನ ಮಾಡೋದಕ್ಕೆ ಈ ಸುದ್ದಿಗೋಷ್ಠಿಯನ್ನ ಕರೆಯಲಾಗಿದೆ. ಪ್ರಮುಖವಾಗಿ ಬೆಳಗ್ಗೆ 10:30ಗೆ ಸಮಯ ನಿಗದಿಯಾಗಿದೆ. ಒಂದೇ ಸಮಯಕ್ಕೆ ಈ ಸುದ್ದಿಗೋಷ್ಠಿ ನಡೆದು ಎಲ್ಲಾ ವಿಚಾರಗಳನ್ನ ಪ್ರಸ್ತಾಪ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಜನಾರ್ದನ ರೆಡ್ಡಿ ಅವರು ನಿನ್ನೆಯಿಂದಲೂ ಕೂಡ ಹೇಳ್ತಿದ್ದಾರೆ, ಅಲ್ಲಿ ಫೈರ್ ಆಗಿರೋದೇ ನಾರಾ ಭರತ್ ರೆಡ್ಡಿ ಅವರ ಅಂಗರಕ್ಷಕ ಮಾಡಿರೋ ಫೈರ್, ಹಂಗಾಗಿ ಆ ಗುಂಡಿನಿಂದಲೇ ಬಲಿಯಾಗಿರಬಹುದು ಅನ್ನುವಂತ ಗಂಭೀರ ಆರೋಪ. ಅದ್ರ ಜೊತೆಗೆ ನನ್ನ ಕೊಲೆಗೆ ಸ್ಕೆಚ್ ರೂಪುಗೊಂಡಿತ್ತು, ಅದಕ್ಕೆ ಈ ರೀತಿ ಗಲಾಟೆ ಗದ್ದಲಗಳನ್ನ ನಮ್ಮ ಮನೆ ಮುಂದೆ ಎಬ್ಬಿಸೋದಕ್ಕೆ ಅಂತಾನೆ ಬಂದಿದ್ರು, ಅದರ ಉದ್ದೇಶನೇ ಅದಾಗಿತ್ತು ಅಂತ ಜನಾರ್ದನ ರೆಡ್ಡಿ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಹಂಗಾಗಿ ಜನಾರ್ದನ ರೆಡ್ಡಿ ಅವರ ಕೊಲೆಗೆ ಸ್ಕೆಚ್ ರೂಪುಗೊಂಡಿತ್ತಾ, ಆ ಕಾರಣಕ್ಕೆ ಗಲಾಟೆ ಗದ್ದಲಗಳಾಗೋಯ್ತಾ? ಆಯ್ತು ಬಿಡ್ರಿ, ಇಡೀ ಬಳ್ಳಾರಿ ಭಾಗದಲ್ಲಿ ಬ್ಯಾನರ್ ಕಟ್ಟಿದ್ರಿ, ಜನಾರ್ದನ ರೆಡ್ಡಿ ಅವರ ಮನೆ ಮುಂದೆ ಕಟ್ಟದೆ ಹೋಗಿದ್ರೆ ಏನಾದ್ರೂ ಸಮಸ್ಯೆ ಆಗ್ತಾ ಇತ್ತಾ? ತೆಗೆದ್ರು ಅಂದ ಮೇಲೆ ಸುಮ್ಮನೆ ಬಿಟ್ಬಿಡ್ಬೇಕಿತ್ತು, ಬೆಂಬಲಿಗರನ್ನ ಕಳಿಸಿ ಮತ್ತೆ ಅದೇ ಜಾಗದಲ್ಲಿ ಕಟ್ಟಿ ಅಂತ ಹೇಳಿದ್ ಯಾಕೆ ಭರತ್ ರೆಡ್ಡಿ ಅವರು? ಅಷ್ಟ್ರ ಮಟ್ಟಿಗೆ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರ ಈ ವಿಚಾರವನ್ನ? ಪ್ರತಿಷ್ಠೆಯಾಗಿದ್ದರೆ ರಾಜಕೀಯದಲ್ಲಿ ಆರೋಪ ಪ್ರತ್ಯಾರೋಪಗಳನ್ನ ಮಾಡಿ ಒಳ್ಳೆ ಕೆಲಸಗಳನ್ನ ಮಾಡೋ ಮುಖಾಂತರ ನಿಮ್ಮ ಪ್ರತಿಷ್ಠೆಯನ್ನ ತೋರಿಸ್ಬೇಕಾಗಿತ್ತು ಬಳ್ಳಾರಿ ಭಾಗದಲ್ಲಿ. ಅದು ನೀವು ಬ್ಯಾನರ್ ಕಟ್ಟಿದ್ರು, ಬ್ಯಾನರ್ ತೆಗ್ಸಿದ್ರು, ನಾವ್ಯಾಕೆ ಸುಮ್ನಿರ್ಬೇಕು, ಮತ್ತೆ ಅದೇ ಜಾಗದಲ್ಲಿ ಬ್ಯಾನರ್ ಕಟ್ಟಿಸ್ತೀವಿ ಅಂತ ಬೆಂಬಲಿಗರನ್ನ ಕಳಿಸಿದ್ರೆ ಹೋದ ಜೀವ ನಿಮ್ದಲ್ಲ, ಬೆಂಬಲಿಗರದ್ದು, ಒಬ್ಬ ಸಾಮಾನ್ಯ ಕಾರ್ಯಕರ್ತನದ್ದು. ಆ ಜೀವಕ್ಕೆ ಬೆಲೆ ಇಲ್ವಾ?
ಇದು ನಿನ್ನೆ ರಾತ್ರಿ ಆಗಿರುವಂತಹ ಬೆಳವಣಿಗೆಗಳು ಬಳ್ಳಾರಿ ಭಾಗದಲ್ಲಿ. ಪ್ರಮುಖವಾಗಿ ಬಳ್ಳಾರಿ ಭಾಗ ಅನ್ನೋದಕ್ಕಿಂತ ಜನಾರ್ದನ ರೆಡ್ಡಿ ಅವರ ನಿವಾಸದ ಮುಂಭಾಗ ಆಗಿರುವಂತಹ ಗಲಾಟೆ ಗದ್ದಲಗಳು, ಆ ದೃಶ್ಯವನ್ನ ನೋಡ್ತಾ ಇದ್ರಿ. ಎಷ್ಟರ ಮಟ್ಟಿಗೆ ಪರಿಸ್ಥಿತಿ ಕೈ ಮೀರಿ ಹೋಗಿತ್ತು ಅಂತ ಅಂದ್ರೆ ಪೊಲೀಸರು ತತ್ಕ್ಷಣಕ್ಕೆ ಸ್ಥಳಕ್ಕೆ ಬರ್ತಾರೆ, ಪರಿಸ್ಥಿತಿನ ಕಂಟ್ರೋಲ್ ಮಾಡೋದಕ್ಕೆ ಹರಸಾಹಸ ಪಡ್ತಾರೆ. ಒಂದಲ್ಲ ಎರಡಲ್ಲ ಗಾಳಿಯಲ್ಲಿ 6 ಸುತ್ತು ಗುಂಡು ಹಾರಿಸಿದ್ರು ಕೂಡ ಪರಿಸ್ಥಿತಿ ಕಂಟ್ರೋಲಿಗೆ ಬಂದಿಲ್ಲ ಅಂದ್ರೆ ಲೆಕ್ಕ ಹಾಕಿಕೊಳ್ಳಿ ಎಷ್ಟು ಮಟ್ಟಿಗೆ ಜಿದ್ದಾಜಿದ್ದಿನ ಕಣ ಆಗಿತ್ತು ಆ ಭಾಗ ಅಂತ, ಎಷ್ಟು ಮಟ್ಟಿಗೆ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿತ್ತು ಎರಡೂ ಕಡೆ, ಎರಡೂ ಪಕ್ಷದ ಬೆಂಬಲಿಗರು ಇದನ್ನ ಎಷ್ಟು ಮಟ್ಟಿಗೆ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು ಅಂತ. ಪೊಲೀಸರು ಬಂದು ಫೈರ್ ಮಾಡ್ತಿದ್ದಾರಂದ್ರೂ ಕೂಡ ಮತ್ತೆ ಗಲಾಟೆ ಮಾಡ್ತಾರೆ, ಮತ್ತೆ ಸಂಘರ್ಷಗಳಿತ್ತು. ಪರಿಸ್ಥಿತಿನ ಹತೋಟಿಗೆ ತರೋದಕ್ಕೆ ಗಂಟೆಗಟ್ಟಲೆ ಪೊಲೀಸರು ಹರಸಾಹಸ ಪಟ್ಟಿದ್ದಾರೆ ಅಂತ ಅಂದ್ರೆ ಅಷ್ಟ್ರ ಮಟ್ಟಿಗೆ ಪ್ರತಿಷ್ಠೆ ಆಗಿತ್ತು ವಾಲ್ಮೀಕಿ ಬ್ಯಾನರ್ ವಿಚಾರ ಅನ್ನೋದು ಬಹಳ ಸ್ಪಷ್ಟ. ಎಲ್ಲವೂ ಕೂಡ ಆರಾಮಾಗಿದ್ದಿದ್ರೆ, ಬ್ಯಾನರ್ಗಳನ್ನ ಕಟ್ಟಿ ಸಕ್ಸಸ್ ಆಗ್ಬಿಟ್ಟಿದ್ರೆ Nara Bharath Reddy ಅವರು ಇಷ್ಟೊತ್ತಿಗೆ ಆ ಪುತ್ಥಳಿಯ ಅನಾವರಣ ಕಾರ್ಯಕ್ರಮದ ಸಂಭ್ರಮ ನೋಡೋದಕ್ಕೆ ಸಿಗ್ತಾ ಇತ್ತು. ಬಟ್ ಈಗ ಸಂಭ್ರಮ ಹೋಗಿ ಸೂತಕದ ಛಾಯೆ ಆವರಿಸಿದೆ ಇಡೀ ಬಳ್ಳಾರಿ ಭಾಗದಲ್ಲಿ. ಭರತ್ ರೆಡ್ಡಿ ಅವರ ಆರೋಪ, ಇಷ್ಟು ದಿನಗಳ ಕಾಲ ಎಷ್ಟು ವರ್ಷಗಳಿಂದ ಹಲವು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೀವಿ, ಯಾವತ್ತೂ ಕೂಡ ಇಂಥ ಗಲಾಟೆ ಗದ್ದಲಗಳು ಆಗಿರ್ಲಿಲ್ಲ ನಮ್ಮ ಭಾಗದಲ್ಲಿ, ಎಲ್ಲವೂ ಕೂಡ ಬಹಳ ಸಂಭ್ರಮದಿಂದ ಕಾರ್ಯಕ್ರಮಗಳಾಗ್ತಾ ಇತ್ತು. ಬಟ್ ಈಗ ಜನಾರ್ದನ ರೆಡ್ಡಿ ಅವರು ಬಂದ ಮೇಲೇನೆ ಹಿಂಗಾಗ್ತಾ ಇದೆ ಅನ್ನುವಂತ ಆರೋಪಗಳನ್ನ ಮಾಡ್ತಿದ್ದಾರೆ. ಅದರ ಉದ್ದೇಶ ಅವರೇ ಬಳ್ಳಾರಿಯನ್ನ ಶಾಂತವಾಗಿಡೋದಕ್ ಬಿಡ್ತಾ ಇಲ್ಲ, ಮತ್ತೆ ರಕ್ತ ಸಿಕ್ತ ಅಧ್ಯಾಯಗಳಿಗೆ ಸಾಕ್ಷಿ ಆಗಬೇಕು ಅನ್ನೋದೇ ಅವರ ಉದ್ದೇಶ ಅಂತ ಭರತ್ ರೆಡ್ಡಿ ಅವರು ಆರೋಪ ಮಾಡ್ತಿದ್ದಾರೆ. ಆದ್ರೆ ಜನಾರ್ದನ ರೆಡ್ಡಿ ಅವರ ಆರೋಪನೇ ಬೇರೆ. ನಾನಿಲ್ಲಿ ಬಂದಿದ್ದೀನಿ ಅನ್ನೋ ಕಾರಣಕ್ಕೇನೆ ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ನನ್ನ ಜೀವ ಹೋಗಬೇಕಾಗಿತ್ತು, ನನ್ನ ಕೊಲೆಗೆ ಸ್ಕೆಚ್ ರೂಪುಗೊಂಡಿತ್ತು, ಆ ಕಾರಣಕ್ಕೆ ಗಲಾಟೆ ಗದ್ದಲಗಳನ್ನ ಎಬ್ಸೋದಕ್ಕೆ ಮುಂದಾದ್ರೂ ಇದರ ಉದ್ದೇಶ ಬೇರೆಯದ್ದೇ ಆಗಿತ್ತು ಅನ್ನುವಂತ ಗಂಭೀರ ಆರೋಪ ಜನಾರ್ದನ ರೆಡ್ಡಿ ಅವರು ಕೂಡ ಮಾಡ್ತಿದ್ದಾರೆ. ಹಂಗಾಗಿ ಇಬ್ಬರ ರಾಜಕೀಯ ವಿಚಾರಗಳು ಈಗ ಒಬ್ಬರ ಜೀವ ಬಲಿಯಾಗೋ ಮಟ್ಟಿಗೆ, ಬಲಿಯಾದ ಮೇಲೇನಾದ್ರೂ ಶಾಂತ ಆಗಿದೆಯಾ ಅಂತ ಅಂದ್ರೆ ಇಲ್ಲ. ಭರತ್ ರೆಡ್ಡಿ ಅವರು ಈ ಘಟನೆ ಆದ ಮೇಲೆ ಹೇಳ್ತಾರೆ, ಜೀವಕ್ಕೆ ಜೀವ ಅನ್ನೋ ರೀತಿಯಲ್ಲಿ ಪ್ರತೀಕಾರ ತೀರಿಸ್ಕೊಂಡ್ಬಿಡ್ತೀವಿ ಅಂತ. ದಯವಿಟ್ಟು ಯಾರೇ ಆಗ್ಲಿ ಜನಪ್ರತಿನಿಧಿಗಳು, ಜನರನ್ನ ಆಳುವ ನಾಯಕರ ಬಾಯಲ್ಲಿ ಇಂಥ ಮಾತುಗಳು ಬರಬಾರ್ದು. ಹಂಗಾದ್ರೆ ಇದು ಪ್ರಚೋದನಕಾರಿ ಸ್ಟೇಟ್ಮೆಂಟ್ ಅಲ್ವಾ? ಹಂಗಾದ್ರೆ ಇವ್ರ ಮೇಲೆ ಕ್ರಮ ಆಗುತ್ತಾ ಅನ್ನೋದು ಪ್ರಶ್ನೆ. ಮೊನ್ನೆ ಇದೇ ಕಾಂಗ್ರೆಸ್ ನಾಯಕರು ಹೇಳಿದ್ರಲ್ಲ, ದ್ವೇಷ ಭಾಷಣ ಮಾಡಂಗಿಲ್ಲ, ದ್ವೇಷ ಭಾಷಣಗಳಿಗೆ ಆ ರೀತಿ ಪ್ರಚೋದನಕಾರಿ ಸ್ಟೇಟ್ಮೆಂಟ್ಗಳು ಬಂದ್ರೆ ಅಂತವರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ. ಹಂಗಾದ್ರೆ ನಮ್ಮನ್ನ ಆಳುವಂತ ಜನಪ್ರತಿನಿಧಿಗಳು ಈ ರೀತಿ ಪ್ರಚೋದನಕಾರಿ ಸ್ಟೇಟ್ಮೆಂಟ್ಗಳನ್ನ ಕೊಡಬಹುದಾ? ಇದನ್ನ ಬಿಟ್ಬಿಡ್ತೀರಾ? ಇದನ್ನ ಪ್ರಶ್ನೆ ಮಾಡ್ಬೇಕಲ್ವಾ?
ಗೊತ್ತಿಲ್ಲ. ಈ ಕ್ಷಣಕ್ಕೂ ಪ್ರಶ್ನೆ ಆಗಿರೋದು ರಾಜಶೇಖರ್ ಕೈ ಕಾರ್ಯಕರ್ತ ಯಾರು ಬಲಿಯಾಗಿದ್ದಾರಲ್ಲ, ಅವರ ಜೀವ ಹೋಗಿದ್ದು Nara Bharath Reddy ಅವರ ಗನ್ ಮ್ಯಾನ್ ಮಾಡಿರುವಂತಹ ಫೈರ್ ನಿಂದನೋ ಅಥವಾ ಪರಿಸ್ಥಿತಿನ ಕಂಟ್ರೋಲ್ಗೆ ತರೋದಕ್ಕೆ ಪೊಲೀಸರು 6 ಸುತ್ತು ಗುಂಡು ಅನ್ನ ಹಾರಿಸಿದ್ರಲ್ಲ ಗಾಳಿಯಲ್ಲಿ, ಆ ಗುಂಡಿನಿಂದ ಅವರು ಮೃತಪಟ್ಟಿರೋದ, ಆ ಫೈರಿಂಗ್ ಇಂದ ಅವರು ಮೃತಪಟ್ಟಿರೋದ, ಅದ್ರ ಬಗ್ಗೆ ಒಂದು ಉತ್ತರ ಸಿಗಬೇಕು. ಸಂಪೂರ್ಣ ಖಾಕಿ ಕೋಟೆಯಾಗಿ ಮಾರ್ಪಾಡಾಗಿದೆಯಂತೆ ಬಳ್ಳಾರಿ ನಗರ ಆಗ್ಲೇಬೇಕು. ಬಳ್ಳಾರಿಗೆ ಎಂಟ್ರಿ ಕೊಟ್ಟ ವಿಜಯನಗರ, ಕೊಪ್ಪಳ, ರಾಯಚೂರು ಪೊಲೀಸರಂತೆ ಅತಿ ಹೆಚ್ಚಿನ ಫೋರ್ಸ್ ಅನ್ನ ತರಿಸ್ಕೊಂಡಿದ್ದಾರೆ. ಯಾವ ಕ್ಷಣದಲ್ಲಿ ಗಲಾಟೆ ಆಗೋ ಸಾಧ್ಯತೆ ಇದೆ ಅಂತೆ, ಹಂಗಾಗಿ ಅಲರ್ಟ್ ಆಗಿದ್ದಾರೆ ಪೊಲೀಸರು. ಹಂಗಾಗಿ ಸದ್ಯಕ್ಕೆ ಮೃತ ರಾಜಶೇಖರ್ ಅವರ ಮೃತದೇಹವನ್ನ ಕೊಡುವಂತ ನಿರ್ಧಾರಗಳಾಗ್ತಾ ಇಲ್ಲ. ಈಗಾಗಲೇ ಆಸ್ಪತ್ರೆಯಲ್ಲಿ ರಾಜಶೇಖರ್ ಅವರ ಮರಣೋತ್ತರ ಪರೀಕ್ಷೆ ಮುಕ್ತಾಯ ಆಗಿದೆ. ಡೆಡ್ ಬಾಡಿ ಕೊಟ್ರೆ ಪ್ರತಿಭಟನೆ ಮಾಡೋದಕ್ಕೆ ಬೆಂಬಲಿಗರು ನಿರ್ಧಾರ ಮಾಡಿದ್ದಾರೆ. ಪ್ರತಿಭಟನೆ ಆದ್ರೆ ಮತ್ತೆ ಗಲಾಟೆ ಆಗೋ ಸಾಧ್ಯತೆ ಹೆಚ್ಚಾಗಿದೆ. ಹಂಗಾಗಿ ಸದ್ಯಕ್ಕೆ ರಾಜಶೇಖರ್ ಅವರ ಮೃತದೇಹ ಕೊಡೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಅಲ್ಲಿಗೆ ನೀವು ಬಳ್ಳಾರಿಗೆ ಕಾಲಿಟ್ರೆ ಇಡೀ ಖಾಕಿ ಕೋಟೆಯಾಗೆ ಮಾರ್ಪಾಡಾಗಿದೆ ಅಂತೆ ಬಳ್ಳಾರಿ ನಗರ. ಬಳ್ಳಾರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ವಿಜಯನಗರ ಅಕ್ಕಪಕ್ಕದ ಎಲ್ಲಾ ಜಿಲ್ಲೆಗಳಿಂದಲೂ ಕೂಡ ಎಕ್ಸ್ಟ್ರಾ ಫೋರ್ಸ್ ಅನ್ನ ತರಿಸ್ಕೊಂಡಿದ್ದಾರಂತೆ ಭದ್ರತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕಾರಣ ಅಲ್ಲಿರುವಂತಹ ಫೋರ್ಸ್ ಸಾಕಾಗಲ್ಲ, ಅಷ್ಟ್ರ ಮಟ್ಟಿಗೆ ಸಂಘರ್ಷ ಏರ್ಪಟ್ಟಿದೆ, ಪರಿಸ್ಥಿತಿ ಕೈ ಮೀರಿ ಹೋಗಿದೆ. ಹಂಗಾಗಿ ಕಂಟ್ರೋಲ್ ಅಲ್ಲೇ ಇರಬೇಕು ಅಂತ ಅಂದ್ರೆ ಅತಿ ಹೆಚ್ಚಿನ ಭದ್ರತೆ ಬೇಕೇ ಬೇಕು. ಹಂಗಾಗಿ ಎಲ್ಲೆಲ್ಲಿ ಕಾಲಿಡ್ತಿರೋ ಬಳ್ಳಾರಿ ನಗರದಲ್ಲಿ ಅಲ್ಲೆಲ್ಲ ಕೂಡ ಪೊಲೀಸರ ಸರ್ಪಗಾವಲು ನೋಡೋದಕ್ಕೆ ಸಿಗ್ತಾ ಇದೆ, ಖಾಕಿ ನೋಡೋದಕ್ಕೆ ಸಿಗ್ತಾ ಇದೆ ಬಳ್ಳಾರಿ ನಗರದಲ್ಲಿ ಎಲ್ಲಿ ನೋಡಿದ್ರಲ್ಲಿ. ಆಲ್ರೆಡಿ ನೋಡಿ, ಈಗ ರಾಜಶೇಖರ್ ಅವರ ಮರಣೋತ್ತರ ಪರೀಕ್ಷೆ ಮುಕ್ತಾಯ ಆದ್ರೂ ಕೂಡ ಅವರ ಮೃತದೇಹ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಕೊಟ್ರೆ ಆ ಬಾಡಿ ಇಟ್ಕೊಂಡು ಹೋರಾಟಗಳಾಗುತ್ತೆ, ಅದು ಕುಟುಂಬಸ್ಥರೆಲ್ಲ ಬೆಂಬಲಿಗರು ಮಾಡುವಂತ ನಿರ್ಧಾರಗಳನ್ನ ಕೈಗೊಳ್ತಿದ್ದಾರೆ ಪಕ್ಷದ ಕಾರ್ಯಕರ್ತರು. ಹಂಗಾಗಿ ಅವರು ಮಾಡಿದ್ರು ಅನ್ನೋ ಕಾರಣಕ್ಕೆ ಈ ಕಡೆ ಬೆಂಬಲಿಗರು ಬಂದು ಮತ್ತೆ ಗಲಾಟೆ ಮಾಡ್ಬಿಟ್ರೆ ಪರಿಸ್ಥಿತಿ ಮತ್ತೆ ಕೈ ಮೀರುವಂತ ಸಾಧ್ಯತೆಗಳಿರೋದ್ರಿಂದ ಇವತ್ತಿನ ಮಟ್ಟಿಗೆ ಡೆಡ್ ಬಾಡಿಯನ್ನ ಕೊಡೋದು ಬೇಡ ಅನ್ನೋ ನಿರ್ಧಾರಕ್ಕೆ ಬಂದಂಗೆ ಕಾಣಿಸುತ್ತೆ ಪೊಲೀಸರು. ಪರಿಸ್ಥಿತಿ ಕಂಪ್ಲೀಟ್ ಆಗಿ ತಿಳಿಯಾಗೋ ಮಟ್ಟಿಗೆ, ತಿಳಿಯಾಗೋ ತನಕ ಕೂಡ ಸ್ವಲ್ಪ ಕಾದು ನೋಡುವ ವಿಚಾರಗಳನ್ನ ಪೊಲೀಸರು ಇಲ್ಲಿ ಪ್ರಸ್ತಾಪ ಮಾಡ್ತಿದ್ದಾರೆ ಅಂತ. ಒಂದ್ ಕಡೆ ಮರಣೋತ್ತರ ಪರೀಕ್ಷೆ ಮುಕ್ತಾಯ ಆದ್ರೂ ಕೂಡ ಡೆಡ್ ಬಾಡಿ ಸಿಗ್ತಾ ಇಲ್ಲ ಅಂತ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ತಾ ಇದೆ. ಅವರ ಸಾವಿಗೆ ನ್ಯಾಯ ಸಿಗಬೇಕು ಅಂತ ರಾಜಶೇಖರ್ ಅವರ ಕುಟುಂಬಸ್ಥರು ಆಗ್ರಹಿಸ್ತಿದ್ದಾರೆ. ಅದರ ಮಧ್ಯದಲ್ಲಿ ಇಲ್ಲಿ ಆರೋಪ ಪ್ರತ್ಯಾರೋಪಗಳು, ನನ್ ತಪ್ಪಿಲ್ಲ ನಿನ್ ತಪ್ಪಿಲ್ಲ. ಈ ಭಾಗದ ಮೇಯರ್ ಗಾದೆಪ್ಪ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ಮಾತನಾಡೋದಕ್ಕೆ. ಗಾದೆಪ್ಪ ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಈ ಘಟನೆಗೆ ಸಂಬಂಧಪಟ್ಟಂತೆ ಏನ್ ರಿಯಾಕ್ಷನ್ ಕೊಡ್ತೀರಿ ಸರ್, ತಮ್ಮ ಫಸ್ಟ್ ರಿಯಾಕ್ಷನ್?
ಬಹಳ ದುರದೃಷ್ಟಕರ ಘಟನೆ ಮೇಡಮ್ ಇದು. ಈ ಒಂದು ಘಟನೆ ಬಹಳ ನೋವಿನ ಸಂಗತಿ ಇದು.
ಹಾ ಹ್ಮ್
ಒಂದು ಮಹರ್ಷಿ ವಾಲ್ಮೀಕಿಯವರ ಪುತ್ಥಳಿ ಸಮಾರಂಭದ ಒಂದು ಹಿನ್ನೆಲೆ ನಾವೆಲ್ಲ ಹಬ್ಬ ಮಾಡ್ಬೇಕಂತ ಮಾಡಿದ್ದು ಬಳ್ಳಾರಲ್ಲೆಲ್ಲ.
ಹಾ ಹಾ
ಈ ರೀತಿ ಆಗಿರೋದು ತುಂಬಾ ನೋವಿನ ಸಂಗತಿ.
ಓಕೆ. ಹಾ ಹಾ
ನಿನ್ನೆ ಇದ್ದಿಲ್ಲ ಮೇಡಮ್, ನಾವು ಹೊರನಾಡು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಬಂದ್ವಿ ಸಂಜೆ ರಾತ್ರಿ ಬಂದ್ವಿ ನೋಡಿದ್ವಿ.
ಹಾ ಹಾ
ಸೊ ಇದು ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತ ಮೃತಪಟ್ಟಿರೋದು ಇನ್ನೂ ದುಃಖದ ಸಂಗತಿ
ಗಾದೆಪ್ಪ ಸರ್, ಈಗ ಒಂದು ಕ್ಲಾರಿಟಿ ಸಿಗಬೇಕು, ಯಾಕಂದ್ರೆ ನೀವು ಬಳ್ಳಾರಿ ಭಾಗದ ಮೇಯರ್ ಆಗಿರೋದ್ರಿಂದ ಕೇಳ್ತಾ ಇದ್ದೀನಿ. ಈ ಬ್ಯಾನರ್ಗಳನ್ನ ಆಲ್ರೆಡಿ ಕಟ್ಟಿಬಿಟ್ಟಿದ್ರ ಸರ್ ಜನಾರ್ದನ ರೆಡ್ಡಿ ಅವರ ನಿವಾಸದ ಮುಂಭಾಗ? ಆ ಬ್ಯಾನರ್ ತೆರವುಗೊಳಿಸಿದ್ದಕ್ಕೆ ಗಲಾಟೆ ಆಗಿದ್ದ, ಮತ್ತೆ ಬ್ಯಾನರ್ ಕಟ್ಟೋದಕ್ಕೆ ಮುಂದಾದಾಗ ಗಲಾಟೆ ಆಗಿದ್ದ, ಹಿಂಗೆ ಅಂತ?
ಮೇಡಮ್. ಅದು ಆಲ್ರೆಡಿ ಮೇಡಮ್ ಒಂದು ವಾರದಿಂದ 15 ದಿನದಿಂದ ಮೇಡಮ್ ಬಳ್ಳಾರಿಯಲ್ಲಿ ಜಾತ್ರೆ ಮಾಡ್ತಿದಾರಲ್ಲ ಸಮಾಜದ ಎಲ್ಲ ಮುಖಂಡರು.
ಹಾ ಹಾ
ಅಂದ್ರೆ ಬ್ಯಾನರ್ ಅದ್ರ ಮೇಡಮ್ 3ನೇ ತಾರೀಕು ಆಗಿತ್ತು ಪುತ್ಥಳಿ ಅನಾವರಣ ಕಾರ್ಯಕ್ರಮ.
ಅದೇ ನಾಳೆ ಪುತ್ಥಳಿ ಅನಾವರಣ ಇತ್ತಲ್ವಾ ಸರ್?
ಇನ್ನು 2 ದಿನ ನಾಳೆ ಇತ್ತು ಮೇಡಮ್, ನಾಳೆ ಇತ್ತು ಮೇಡಮ್. ನಾಳೆ ಇದ್ದಾಗ ಇದೆಲ್ಲ ಮೇಡಮ್ ಎಲ್ಲ ಕಡೆ ಕಟ್ಟಿದ್ದಾರೆ.
ಓಕೆ.
ಒಂದು ಸಂಭ್ರಮಾಚರಣೆ ಮೇಡಮ್, ಸಮಾಜದ ಮುಖಂಡರು, ಬೇರೆ ಬೇರೆ ಸಮಾಜದವರು ಎಲ್ಲರೂ ಸೇರಿ ಮಾಡ್ತಿರೋದು ಇದು ಥರ ಜಾತ್ರೆ ಆದಂಗೆ ಐತೆ ಮೇಡಮ್ ಹಬ್ಬ ಇದು.
ಹಾ ಓಕೆ. ಹಾ
ಇದು ಅದು ಅಲ್ಲಿ ಪರ್ಟಿಕ್ಯುಲರ್ ಆಗಿ ಗೊತ್ತಿಲ್ಲ ಮೇಡಮ್ ಅದು. ಬಟ್ ಇದು ಆಗಬಾರ್ದಾಗಿತ್ತು ಮೇಡಮ್, ಇದು ನೋವಿನ ಸಂಗತಿ ಮೇಡಮ್ ಅದು.
ಹಾ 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 ಅಲ್ಲ, ಈಗ ಗಾದೆಪ್ಪ ಸರ್, ನಂಗೆ ಪ್ರಶ್ನೆ ಇರೋದು, ಈಗ ಬ್ಯಾನರ್ಗಳನ್ನ ಕಟ್ಟಿದ್ದಕ್ಕೆ ಸಮಸ್ಯೆನಾ, ಬ್ಯಾನರ್ ಅಲ್ಲಿ Nara Bharath Reddy ಅವರ ಫೋಟೋ ಇತ್ತು ಅನ್ನೋದು ಸಮಸ್ಯೆ ಆಗಿತ್ತಾ ಅಂತ?
ಮೇಡಮ್ ಬಳ್ಳಾರಿ ನಗರ ಶಾಸಕರು ಅವ್ರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಹಾ
ಬಟ್ ಅವ್ರದ್ದು ಬ್ಯಾನರ್ ಅವ್ರ ಫೋಟೋ ಇರೋ ತಪ್ಪೇನು ಮೇಡಮ್? ಅದು ಇರ್ಲೇಬೇಕಲ್ಲ ಫೋಟೋ ಅವ್ರದ್ದು.
ಹಾ
ಸಮಸ್ಯೆ ಮೇಡಮ್, ಸಮಸ್ಯೆ ಅವ್ರು ನೋಡೋಕ್ಕಾಗಿಲ್ಲ ಅಷ್ಟೇ ನಮ್ಗೆ ಸಮಸ್ಯೆ ಅಂತಲ್ಲ ಮೇಡಮ್. ಅವ್ರ ನೇತೃತ್ವದಲ್ಲಿ ಇವತ್ತು ಮುಂದಾಳತ್ವ ತಗೊಂಡು ಮಾಡ್ತಿರೋ ಕಾರ್ಯಕ್ರಮ ಒಂದು ವೃತ್ತ ಮತ್ತು ಅಭಿವೃದ್ಧಿ ಮತ್ತು ಅನಾವರಣ ಇವತ್ತು ಇಡೀ ರಾಜ್ಯದಲ್ಲಿ ಅಂದ್ರೆ ಆ ಒಂದು ಎತ್ತರವಾದ ಪುತ್ಥಳಿ ಮತ್ತು ಅರುಣ್ ಯೋಗಿರಾಜಿಂದ ಮಾಡಿಸಿರೋ ಪುತ್ಥಳಿ ಒಂದು ಸಂಭ್ರಮಾಚರಣೆ ಮಾಡುವಾಗ ಮೇಡಮ್ ಆಗುತ್ತೆ.
ಹಾ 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 ಹಾ
ಆದ್ರೆ ಇವರೆಲ್ಲ ಈ ಘಟನೆಗಳ ಸಣ್ಣ ಪುಟ್ಟ ಏನಾದರೂ ಇದ್ರೆ ಅದನ್ನ ನಾವು ಅವರು ನಮ್ಮ ಮಹಾನಗರ ಪಾಲಿಕೆಗೆ ಹೇಳ್ಬೋದಾಗಿತ್ತು ತೆರವು ಮಾಡ್ಲಿಕ್ಕೆ, ನಾವು ಮಾಡ್ತಿದ್ವಿ ಹೌದಲ್ಲ ಮೇಡಮ್?
ಹಾ ಹಾ ಹಾ
ನಮ್ಮ ಮಹಾನಗರ ಪಾಲಿಕೆಗೆ ಹೇಳ್ಬಿಟ್ಟು ತೆರವು ಮಾಡ್ತಿದ್ವಿ ನಾವೇ ಅಡ್ಡಾಗಿದ್ರೆ.
ಹಾ ಹಾ
ಇದು ಅಲ್ಲಿ ಆಗ್ಬಾರ್ದಾಗಿತ್ತು ನಾನು
ಓಕೆ, ತೆರವು ಮಾಡಿದ್ದೇ ಗಲಾಟೆ ಆಗಿರೋದು. ಈಗ ಜನಾರ್ದನ ರೆಡ್ಡಿ ಅವರು ಶ್ರೀರಾಮುಲು ಅವರು ವಿರೋಧ ವ್ಯಕ್ತಪಡಿಸಿದ್ರು, ಅವ್ರ ಪ್ರತಿಷ್ಠೆನ ಹಿಂಗ್ ತೀರಿಸ್ಕೊಳ್ಳೋ ಪ್ರಯತ್ನಗಳನ್ನ ಮಾಡಿದ್ರು ಅಂತ, ಅದ್ ನಿಜಾನ ಹಿಂಗೆ ಸರ್?
ಈ ಮೇಡಮ್ ಇದ್ರ ಬಗ್ಗೆ ನನಗೆ ಅಷ್ಟಿಲ್ಲ. ಅದು ಹಿಂದಿನಿಂದ ಮೇಡಮ್ ಇವತ್ತೆಲ್ಲ ಇದು ನಿಮ್ಮ ಬಳ್ಳಾರಿ ರಾಜಕೀಯ 2009 ಗೊತ್ತು ನಿಮಗೆ, ಇದು ಇರೋದೇ ರಾಜಕೀಯ ಬಳ್ಳಾರಿಯಲ್ಲಿ. ಆದ್ರೆ ಇಂಥ ಸಂದರ್ಭದಲ್ಲಿ ಆಗ್ಬಾರ್ದಾಗಿತ್ತು. ಬ್ಯಾನರ್ ತೆರವು ಅಡ್ಡ ಆಗಿದ್ರು ಅವ್ರಿಗೆ ಆ ಪಾಲಿಕೆಗೆ ಹೇಳ್ಬಿಟ್ಟಿದ್ರೆ ನಮ್ಮವರ ಬಂದು ತೆಗೆದ್ಬಿಡ್ತಿರಲ್ಲ, ಅವೆಲ್ಲ ತೆರವು ಮಾಡ್ಬೋದಾಗಿತ್ತು, ನಾವೇ ಮಾಡ್ತಿದ್ವಿ
ಹಾ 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 ಅಲ್ಲ ಗಾದೆಪ್ಪ ಸರ್, ಈಗ ಎಲ್ಲೆಲ್ಲ ಅವಕಾಶಗಳು ಅಂದ್ರೆ ಈಗ ಪಾಲಿಕೆಯಿಂದ ಯೂಶಲಿ ಒಂದಷ್ಟು ಇಲ್ಲಿ ಕಟ್ರಪ್ಪ ಅಲ್ಲಿ ಕಟ್ರಿ ಪರ್ಮಿಷನ್ ತಗೊಂಡಿರ್ತಾರಲ್ವಾ ಸರ್ ಈ ತರ ಬ್ಯಾನರ್ಗಳನ್ನ ಕಟ್ಟಕ್ಕೆ?
ಮೇಡಮ್. ಇವಾಗ ಕೆಲವು ಜಾತ್ರೆ ಹಬ್ಬ ಸ್ವಲ್ಪ ಈ ಪುಣ್ಯಾತ್ಮರ ಜಯಂತಿಗಳಲ್ಲಿ ಕೆಲವು ಸರಿ ಪರ್ಮಿಷನ್ ತಗೊಂಡ್ರೆ ಮೇಡಮ್, ಅದು ಸ್ವಲ್ಪ ನಮ್ಮ ಕಡೆ ಇದೆ.
ಹಾ ಹಾ
ಅದು ಮುಂದಿನ ತೀರ್ಮಾನದಲ್ಲಿ ಕಟ್ಟುನಿಟ್ಟಾಗಿ ಇದ್ರ ಬಗ್ಗೆ ಒಂದು ಕಟ್ಟುನಿಟ್ಟಾಗಿ ಬ್ಯಾನರ್ ಬಗ್ಗೆನೇ ಒಂದು ಆದೇಶ ಮಾಡಿ ಇದೆಲ್ಲರೂ ಪಾಲನೆ ಮಾಡಂಗ ಒಂದು.
ಅಲ್ಲ ಅಲ್ಲ ಗಾದೆಪ್ಪ ಸರ್, ಈಗ ಏನ್ ಗೊತ್ತಾ, ಈಗ ಆಲ್ರೆಡಿ ನೀವು ತಗೊಳ್ಬೇಕಿತ್ತು, ಯಾಕಂದ್ರೆ ಬಹುತೇಕ ಭಾಗದಲ್ಲಿ ಬ್ಯಾನರ್ ವಿಚಾರಕ್ಕೆ ಗಲಾಟೆಗಳಾಗುತ್ತೆ, ಬ್ಯಾನರೇ ಪ್ರತಿಷ್ಠೆ ಆಗುತ್ತೆ ರಾಜಕೀಯ ನಾಯಕರಿಗೆ.
ಹೌದು ಮೇಡಮ್, ಹೌದು
ಹಂಗಾಗಿ ಒಂದಷ್ಟು ನಿಯಮಗಳನ್ನ ಕಟ್ಟುನಿಟ್ಟಾಗಿ ನೀವು ಜಾರಿ ಮಾಡ್ಬೇಕು.
ಹೌದು ಮೇಡಮ್.
ಯಾರು ಹಂಗಂದ್ರೆ ನಾಳೆ ದಿನ ಇನ್ಯಾರೋ ಬರ್ತಾರೆ ಮತ್ತೆ ಬ್ಯಾನರ್ ಕಟ್ತಾರೆ, ಹಂಗಂದ್ರೆ ಎಲ್ಲರಿಗೂ ಅಲೌ ಮಾಡ್ಬಿಡ್ತೀರಾ?
ಅಲ್ಲ ಮೇಡಮ್,
ಎಲ್ಲ ಎಲ್ ಬೇಕಲ್ಲಿ ಬ್ಯಾನರ್ ಕಟ್ಬಿಡ್ಬೋದಾ ಬಳ್ಳಾರಿಯಲ್ಲಿ?
ಇಲ್ಲ ಮೇಡಮ್, ತಪ್ಪಾಗ ಮೇಡಮ್ ಅದ್ರ ಬಗ್ಗೆ ನಾನು ಸಹಮತ, ತಪ್ಪದು.
ಹಾ
ನಮ್ಮ ನಿಯಮಾವಳಿ ಪ್ರಕಾರ ಕೆಲವು ಆಗಿರೋದಲ್ಲ ಮೇಡಮ್, ಸಹಜ, ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಎಲ್ಲ ಪಕ್ಷದವ್ರಿಗೂ ಗೊತ್ತು, ಎಲ್ಲ ಮುಖಂಡರಿಗೂ ಗೊತ್ತು ಮೇಡಮ್. ಇದು ಅವರು ದಿವಸ ಇದ್ದಾಗ ಅವರು ಮಾಡಿರ್ತಾರೆ, ಇದ್ದಾಗ ಮಾಡಿರ್ತಾರೆ.
ಹಾ
ಬಟ್ ಇಂಥ ಒಂದು ಜಾತ್ರೆ ಅಂತ ಒಂದು ಸಂಭ್ರಮಾಚರಣೆ ಸಂಭ್ರಮದಲ್ಲಿ ಕೆಲವು ಅಭಿಮಾನಿಗಳು ಮೇಡಮ್, ನಮ್ಗೆ ಗೊತ್ತಾಗೋದಿಲ್ಲ, ಅಭಿಮಾನಿಗಳು ಕೆಲವು ಆಗ್ತಿರ್ತಾರೆ ಅವರು, ನಾವು ಪ್ರತಿಗೂ ಅಂತ ನೋಡಕ್ ಬರೋದಿಲ್ಲ.
ಹಾ ಹ್ಮ್ ಹಾ
ಬಟ್ ಅದನ್ನ ಈ ಮುಂದಿನ ಮಹಾಜನಸಭೆಯಲ್ಲಿ ಶಾಸಕರು ಎಲ್ಲರನ್ನೂ ಸೇರ್ಕೊಂಡು ಒಂದು ನಿಯಮ ಖಂಡಿತವಾಗಿ ಇದಕ್ಕೊಂದು ಅಂತ್ಯ ಆಡ್ತೀವಿ ಮೇಡಮ್.
ಹಾ
ಅದರಲ್ಲಿ ಎರಡನೇ ಮಾತಿಲ್ಲ
ಹ್ಮ್ ಓಕೆ. ಎನಿವೆ ಗಾದೆಪ್ಪ ಸರ್, ಈಗ ನೋಡಿ, ನೀವು ಇನ್ನು ಮೇಲೆ ಕ್ರಮ ತಗೊಂಡ್ರೆ ಪ್ರಯೋಜನ ಏನು ನೋಡಿ? ಒಬ್ರು ಜೀವ ಉಳಿಬೋದಿತ್ತಾ ನೀವು ಏನಾದ್ರೂ ಮೊದಲೇ ಕ್ರಮಗಳನ್ನ ಕೈಗೊಂಡಿದ್ರೆ?
ಮೇಡಮ್. ಇದು ಘಟನೆ ಅದು ಮೇಡಮ್, ಅದರ ಬಗ್ಗೆ ಬಹಳ ನೋವಿದೆ ಮೇಡಮ್.
ಕರೆಕ್ಟ್ ತಾನೆ?
ಅದನ್ನ ನಾನು ಮನಸ್ಸಲ್ಲಿ ಹೇಳಕ್ ಆಗ್ತಾ ಇಲ್ಲ ಇವಾಗ. ಅದು ಬಹಳ ದುಃಖ ಸಂಗತಿ ಮೇಡಮ್ ಅದು. ಅದ್ರ ಬಗ್ಗೆ ಮುಂದೆ ನಾವು ಇದು ಕಟ್ಟುನಿಟ್ಟಾಗಿ ಇದರಲ್ಲಿ ಯಾವುದೇ ಒಂಥರ ರಾಜಕೀಯ ಪ್ರೇರಣೆ ಇಲ್ಲಂಗೆನೆ ಒಂದು ಕಟ್ಟುನಿಟ್ಟಾದ ಆದೇಶ ಮಾಡ್ತೀವಿ ಮೇಡಮ್.
ಓಕೆ ಓಕೆ ಗಾದೆಪ್ಪ ಸರ್, ಧನ್ಯವಾದಗಳು Guarantee News ಜೊತೆ ಮಾತನಾಡಿದ್ದಕ್ಕಾಗಿ.